Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮನುಗೌಡ. ಇನ್ನು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ಎಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಮನೋರ್ ತಂಗಿದು ಮದುವೆ ಇತ್ತು. ಸೊ ಅದಕ್ಕೆ ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ.
ನಾಳೆ ನೈಟ್ ಶಿಫ್ಟ್ ಅಂತೆ.
ಹಾಯ್ ಮಾಡು ಖುಷಿ. ಹಾಯ್.
ಕಾರು ಸ್ವಾಮಿಗಳು.
ಹಾಯ್ ಮಾಡು ಖುಷಿ. ಖುಷಿ ಸಣ್ಣ ಮಾಡ್ಕೊತಾ ಇದ್ದಾಳೆ.
6 ಗಂಟೆ ಇನ್ನು ಕಾರು.
ಇನ್ನು ಖುಷಿ ಮತ್ತು ಚಿಂಟು ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾರೆ ಅಂತ. ಕಾರ್ ತುಂಬ ಫುಲ್ ಇವ್ರದ್ದೇ ಅವಾಗ ಹೋಗಿತ್ತು, ಅಷ್ಟು ತೀಟೆ ಮಾಡ್ತಾಯಿದ್ರು. ಇನ್ನು ಊರಿಗೆ ಬಂದು ಮದುವೆ ಮನೆಗೆ ಹೋಗೋಣ ಅಂತ ನಾನು, ರೇಖಾ ಮತ್ತು ಶಿಲ್ಪ ಹೋಗ್ತಾ ಇದ್ದೀವಿ. ಇನ್ನು ಗಂಗೆ ಪೂಜೆ ಮಾಡ್ಕೊಂಡು ಸಾಸ್ರ ನೀರು ತಗೊಂಡು ಹೋಗ್ತಾ ಇದ್ದೀವಿ. ಶಾಸ್ತ್ರದ ನೀರು ತೊಗೊಂಡು ಮನೆಗೆ ಬಂದು ಇನ್ನು ಭತ್ತ ಕುಟ್ಟೋ ಶಾಸ್ತ್ರಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಈಗಿನ ಜನ್ರೇಷನಲ್ಲಿ ಮನೆ ಹತ್ರ ಮದುವೆ ಮಾಡೋದಕ್ಕಿಂತ ಚೌಟ್ರಿಲೇ ಮದುವೆ ಮಾಡೋದು ಜಾಸ್ತಿ ಆಗಿದೆ. ಆದರೆ ಊರಲ್ಲಿ ಮಾಡಿದ್ರೆ ಇನ್ನೂ ಒಂಥರ ಖುಷಿ ಆಗುತ್ತೆ. ಶಾಸ್ತ್ರಗಳನ್ನೆಲ್ಲ ಮಾಡ್ದಂಗೆ ಆಗುತ್ತೆ, ಜೊತೆಗೆ ನೆಂಟರ ಜೊತೆ ಬೆರ್ತಂಗೂ ಆಗುತ್ತೆ, ಅವ್ರ ಜೊತೆ ಮಾತುಕತೆ ಆಡ್ದಂಗೂ ಆಗುತ್ತೆ, ಅವ್ರನ್ನ ನೋಡ್ದಂಗೂ ಆಗುತ್ತೆ. ನಾವು ಬೆಂಗಳೂರಲ್ಲಿದ್ದು ಯಾರ್ಯಾರು ಅಂತ ನಮ್ಗೆ ಸರಿಯಾಗಿ ಗೊತ್ತಿರಲ್ಲ. ಸೊ ಊರಿಗೆ ಹೋದರೆ ಊರಲ್ಲಿ ಇದ್ದಂಗೂ ಆಗುತ್ತೆ, ನೆಂಟರಿಷ್ಟನ ಜೊತೆಗೆ ಮಾತಾಡ್ದಂಗೂ ಆಗುತ್ತೆ. ಅದೇ ಚೌಟ್ರಿಲಿ ಮಾಡಿದ್ರೆ ನಾವು ಬೆಳಗ್ಗೆ ಹೋಗಿ ಮುಹೂರ್ತ ಮಾಡಿ ಮನೆಗೆ ಬರ್ತೀವಿ ಅಷ್ಟೇ. ಅಲ್ಲಿನ ಶಾಸ್ತ್ರಗಳೆಲ್ಲ ನಮ್ಗೆ ಸರಿಯಾಗಿ ಗೊತ್ತೇ ಇರಲ್ಲ. ಊರಲ್ಲಿ ಮಾಡಿದ್ರೆ ಶಾಸ್ತ್ರಗಳು ನೋಡ್ದಂಗೆ ಆಗುತ್ತೆ. ಜೊತೆಗೆ ನಾನು ಈ ಥರ ಶಾಸ್ತ್ರಗಳೆಲ್ಲ ಮಾಡಿ ತುಂಬ ದಿನಗಳೇ ಆಗೋಗಿತ್ತು, ನಂಗೆ ಆಗಲೇ ಮರ್ತೋದಂಗೆ ಆಗೋಗಿತ್ತು. ಇನ್ನು ಐಶು ಮದುವೆ ನೋಡಿ ಖುಷಿ ಆಯಿತು. ಇನ್ನು ಭತ್ತ ಕುಟ್ಟೋ ಶಾಸ್ತ್ರ ಮುಗೀತು. ಇನ್ನು ಬಳೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಚಿಂಟು ಈ ಥರ ಟಮಟೆ ಸೌಂಡು, ಈ ಥರ ವಾದ್ಗು ಸೌಂಡೆಲ್ಲ ಕೇಳೋಕೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಅಲ್ಲೇ ಕೂತಿದ್ದಾನೆ ನಮ್ಮ ಪಾಪ ಕೇಳ್ಕೊಂಡು. ಇನ್ನು ನಮ್ಮೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಣ ಅಂತ ಬಂದಿದ್ದೀವಿ. ಇದು ಬಂದು ನಮ್ಮೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಕಂಕಣದ ಬಳೆನ ನಾನು ಸಹ ತೊಡ್ಸ್ಕೊತಾ ಇದ್ದೀನಿ. ಇನ್ನು ದಾಸಪ್ಪನ ಪೂಜಿಸ್ತಾ ಇದ್ದರು. ಇನ್ನು ಅಷ್ಟರಲ್ಲಿ ಊಟ ಮಾಡ್ಕೊಬರೋಣ ಅಂತ ಹೋಗಿತ್ತು. ಇನ್ನು ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಹಸೆ ಎಲ್ಲ ಬರಿತಾ ಇದ್ದರು.
ಇನ್ನು ಐಶು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ಯೂಟ್ಯೂಬ್ನ ನಮ್ಮ ಖುಷಿಗೆ ಅಂತ ನಾವು ಮಾಡ್ತಾ ಇರ್ತೀವಿ. ಕೆಲವೊಬ್ಬರು ಬೇಕು ಅಂತ ಮಾತಾಡ್ತಾರೋ ಇಲ್ಲ ತಮಾಷೆಗೆ ಅಂತ ಮಾತಾಡ್ತಾರೋ ಸತ್ಯವಾಗ್ಲೂ ಗೊತ್ತಿರಲ್ಲ. ಅಂದರೆ ಅವ್ರ ಮಕ್ಕಳು ಮತ್ತು ಅವ್ರು ಮಾಡ್ಬೇಕಾದ್ರೆ ಆ ಥರ ಫೀಲ್ ಬರಲ್ವೇನೋ. ಬಟ್ ನಾವು ಪ್ರತಿ ಸಲ ವೀಡಿಯೋ ಮಾಡ್ಬೇಕಾದ್ರೆ ಹೇಳ್ತಿರ್ತಾರೆ, ಈ ಮನು ಎರ್ತಿದ್ದು ಆವಾಗಲೇ ವೀಡಿಯೋ ಸ್ಟಾರ್ಟ್ ಆಯಿತು ಅಂತ. ಹೇಳೋದಿದ್ರೆ ನಿಮ್ಮ ಮಕ್ಳಿಗೆ ಹೇಳಿ ಫಸ್ಟು, ಅಂದರೆ ವೀಡಿಯೋಗೆ ಮಾಡ್ತೀರಾ ಅಂತ ನನಗೇನು ಹೇಳೋಕ್ಕೆ ಬರಬೇಡಿ. ನಮ್ಮ ಖುಷಿಗೆ ಅಂತ ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರ್ತೀವಿ. ಇನ್ನು ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಯಿತು. ಅರ್ಶಿನ ಹಚ್ಬೇಕಾದ್ರೆ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಲ್ವಾ? ಆಯುಷನೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ಲು.
One, two, three, look at the camera. Smile. ನೀವು ಜಾಸ್ತಿ ಸ್ಮೈಲ್ ಮಾಡಬೇಕು. ಹಾಗೆ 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 ಹಾಗೆ.
ಇನ್ನು ಐಶೋರ್ ಮಾವ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಬಟ್ ಅವ್ರಿಗೆ ಮರ್ತೋಗಿತ್ತೇನೋ ಪಾಪ, ಎಲ್ಲರೂ ಅವ್ರನ್ನ ರೇಗಿಸ್ತಾ ಇದ್ರು, ಕಾಲೆಳಿತಾ ಇದ್ರು. ಇನ್ನು ನಮ್ಮಮ್ಮರ ಮನೆ ಸೈಡು ಯಾವ ಥರ ಅಂದರೆ ಚಪ್ರದ ಅಡಿಲೇ ನೀರು ಉಯ್ಯೋರು. ಇನ್ನು ಇಲ್ಲಿ ಆ ಥರ ಇರಲಿಲ್ಲ. ಐಶೋರ್ ಮಾವ ಎತ್ಕೊಂಡು ಹೋಗಿ ಬಿಡಬೇಕಾಗಿತ್ತು. ಇನ್ನು ಅಲ್ಲಿ ನೀರೆಲ್ಲ ಉಯಿಸ್ತಾರೆ. ಇನ್ನು ಸ್ನಾನ ಎಲ್ಲ ಆದಮೇಲೆ ಕಾಲುಂಗುರ ಶಾಸ್ತ್ರ ಮಾಡ್ತಾ ಇದ್ದಾರೆ. ಇನ್ನು ಟೈಮ್ ಬಂದು 1 ಗಂಟೆ ಆಗಿತ್ತು. ಇನ್ನು ಎಲ್ರಿಗೂ ನಿದ್ದೆ ಬರುತ್ತೆ ಅಂತ ಕಾಫಿ ಇಟ್ಟಿದ್ರು. ಇನ್ನು ದಿವ್ಯಂಗೆ ಮೆಹಂದಿ ಹಾಕ್ಕೊಡ್ತಿದ್ದೆ. ಮೆಹಂದಿ ಹಾಕೋದ್ರಲ್ಲಿ ನಾನೇನು ಎಕ್ಸ್ಪರ್ಟ್ ಅಲ್ಲ, ಸುಮಾರಾಗಿ ಹಾಕ್ತೀನಿ ಅಷ್ಟೇ. ಇನ್ನು ನೈಟು ಬಂದಿದ್ದೆ 2:30 ಆಗೋಗಿತ್ತು. ಇನ್ನು ಎಲ್ಲರೂ ಮನ್ಗಿ ಮತ್ತು ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಮತ್ತು ರೆಡಿ ಆಗೋಣ ಅಂತ ರೆಡಿ ಆಗ್ತಿದ್ದೀವಿ. ಮೇಕಪ್ ಮಾಡೋಕ್ಕೆ ರಮ್ಯಕ್ಕ ಬಂದಿದ್ದರು. ಇವರಂತೂ ತುಂಬಾ ಚೆನ್ನಾಗಿ ಮೇಕಪ್ ಮಾಡ್ತಾರೆ. ನಾನೇನು ಮೇಕಪ್ ಏನು ಮಾಡಿಸ್ಕೊಂಡಿಲ್ಲ, ಜಸ್ಟ್ ತಲೆ ಬಾಚಿಸ್ಕೊಂಡೆ ಅಷ್ಟೇ. ಇನ್ನು ಫೈನಲಿ ರೆಡಿ ಆದೆ. ಮತ್ತು ಹೇರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿ ಬಾಚಿದ್ದಾರೆ ಅಂತ. ಇನ್ನು ರೆಡಿಯಾಗಿ ತಿಂಡಿ ತಿನ್ನೋಣ ಅಂತ ಬಂದಿದ್ದು. ತಿಂಡಿ ಮಶ್ರೂಮ್ ಪಲಾವ್ ಮಾಡಿದರು. ಇನ್ನು ಐಶು ಅವ್ರ ಗಂಡು ಮನೆ ತಂದಿರೋ ಸೀರೆ ಮತ್ತು ಒಡವೆನ ಕೊಡ್ತಿದ್ದಾರೆ. ಇನ್ನು ಐಶು ತಾಳಿ ಕಟ್ಸ್ಕೊಳ್ಳೋ ಟೈಮ್ ಬಂದೇ ಬಿಡ್ತು. ಪಾಪ ಅಳ್ತಾ ಇದ್ಲು ಐಶು. ಒಂದು ಕಡೆ ಮದುವೆ ಆಗ್ತಿರೋ ಖುಷಿ ಒಂದು ಕಡೆ ಇದ್ದರೆ, ಈ ಕಡೆ ಅಪ್ಪ ಅಮ್ಮನ್ನ ಬಿಟ್ಟು ಹೋಗೋ ದುಃಖನೂ ಒಂದು ಕಡೆ ಇರುತ್ತೆ ಪಾಪ.
ಇನ್ನು ನಮ್ಮ ಚಿಂಟು ಅತ್ತೆ ಮಾವಂಗೆ ಅಕ್ಷತೆ ಹಾಕ್ತಾ ಇದ್ದಾನೆ. ಇನ್ನು ದಾರೆ ಎಲ್ಲ ಉಯ್ದು ಊಟ ಮಾಡೋಣ ಅಂತ ಬಂದು ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಹಂಗೆ ಐಸ್ ತಿನ್ಕೊಂಡು ಬರ್ತಾಯಿದ್ದೀವಿ. ಚಿಂಟು ಮತ್ತು ಖುಷಿ ನೋಡಿ ಯಾವ ಥರ ತಿಂತಾ ಇದ್ದಾರೆ. ಫೈನಲಿ ಮದುವೆ ಮತ್ತು ರಿಸೆಪ್ಷನ್ ಎರಡೂ ಸಹ ಆಯಿತು. ಜೊತೆಗೆ ಐಶು ಹೋಗೋ ಟೈಮು ಬಂದೇ ಬಿಡ್ತು. ನನಗೆ ಇದು ಯಾವ ಶಾಸ್ತ್ರ ಅಂತ ಗೊತ್ತಿಲ್ಲ, ಬಟ್ ಐಶು ಕೈ ಇಟ್ಕೊಂಡು ನಮ್ಮನೆ ಮಗಳಲ್ಲ, ಇನ್ನು ಮುಂದೆ ನಿಮ್ಮನೆ ಮಗಳು, ಹಾಗೆ ಐಶು ಹಸ್ಬೆಂಡ್ ಕೈ ಇಟ್ಕೊಂಡು ನಮ್ಮನೆ ಮಗ ಅಲ್ಲ, ಇನ್ನು ಮುಂದೆ ನಿಮ್ಮನೆ ಮಗ ಅಂತ ಹೇಳಿ ಇಬ್ಬರು ಕೈ ಕೊಟ್ಟರು. ಇನ್ನು ಇದಾಗಿತ್ತು ಇವತ್ತಿನ ಯೂಟ್ಯೂಬ್ ವಿಡಿಯೋ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Tata, bye bye, thank you for watching.